ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಗ್ರಹಗಳ ಗೋಚಾರ ಫಲದ ಆಧಾರದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಭವೋ ಅಶುಭವೋ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಗ್ರಹಗಳ ಶುಭಾಶುಭ ಫಲಗಳು ತಿಳಿಯೋಕೆ ಮುಂಚೆ ಆ ವರ್ಷ ಭವಿಷ್ಯವನ್ನ ಹೆಚ್ಚಾಗಿ ನಾಲ್ಕು ದೊಡ್ಡ ದೊಡ್ಡ ಗ್ರಹಗಳ ಬದಲಾವಣೆಯ ಆಧಾರದ ಮೇಲೆ ಮಾಡ್ತೀವಿ, ಆಯ್ತಾ? ಆ ನಾಲ್ಕು ಗ್ರಹಗಳು ಯಾವುದು ಅಂತ ಅಂದ್ರೆ ಶನಿ, ಗುರು, ರಾಹು ಮತ್ತೆ ಕೇತು. ಶನಿ ಕುಂಭರಾಶಿಯಲ್ಲಿ ಇದ್ದಾನೆ, ಈ ವರ್ಷ ಪೂರ್ತಿ ಕುಂಭರಾಶಿಯಲ್ಲೇ ಇರ್ತಾನೆ. ನಿಮ್ಗೆ ಅಷ್ಟಮ ಸ್ಥಾನ, ಅಷ್ಟಮ ಶನಿ ಇದೆ ಕರ್ಕಾಟಕ ರಾಶಿಯವರಿಗೆ, ನೆನ್ಪಿಡ್ಲಿ. ರಾಹು ನಿಮ್ಮ ನವಮ ಸ್ಥಾನದಲ್ಲಿದ್ದಾನೆ, ಒಂಬತ್ತನೇ ಮನೆಯಲ್ಲಿ, ಅಂದ್ರೆ ಮೀನರಾಶಿಯಲ್ಲಿದ್ದಾನೆ. ಕೇತು ನಿಮ್ಮ ತೃತೀಯದಲ್ಲಿದ್ದಾನೆ, ಅಂದ್ರೆ ಕನ್ಯಾ ರಾಶಿಯಲ್ಲಿ ಮೂರನೇ ಮನೆಯಲ್ಲಿದ್ರೆ, ಗುರು ಏಪ್ರಿಲ್ ತನಕ ಮೇಷರಾಶಿಯಲ್ಲಿ ಇರ್ತಾನೆ, ಅಂದ್ರೆ ನಿಮ್ಮ ದಶಮದಲ್ಲಿ. ಅದಾದ್ಮೇಲೆ ಹನ್ನೊಂದನೇ ಮನೆಗೆ ಹೋಗ್ತಾನೆ ಮೇ ಒಂದರಿಂದ. ಸೊ ಈ ಎಲ್ಲಾ ಗ್ರಹಗಳ ಬದಲಾವಣೆಯ ಆಧಾರದ ಮೇಲೆ ಕರ್ಕಾಟಕ ಅಥವಾ ಕರ್ಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವೆಲ್ಲ ಶುಭಾಶುಭ ಫಲಗಳು ದೊರೀತದೆ ಅಂತ ಹೇಳ್ತೀನಿ. ನಿಮ್ಮ ರಾಶಿಯ ಅಧಿಪತಿ ಚಂದ್ರ. ಚಂದ್ರ ಮನಸ್ಸಿಗೆ ಕಾರಕ. ಮಾನಸಿಕವಾಗಿ ಏನಾದರೂ ತಳಮಳ ಹೆಚ್ಚು ಕಡಿಮೆ ಆದರೆ ಅದಕ್ಕೆಲ್ಲ ಚಂದ್ರನೇ ಕಾರಕನಾಗಿರ್ತಾನೆ. ಸೊ ನಾನು ನಿಮ್ ಮೊದಲೇ ಹೇಳಿದ್ದೀನಿ, ಶನಿ ನಿಮ್ಮ ಅಷ್ಟಮದಲ್ಲಿ ಇದ್ದಾನೆ ಅಂತ. ಅಷ್ಟಮ ಶನಿ ಇದ್ದಾಗ ಕಷ್ಟಗಳನ್ನ ಎದುರಿಸಲೇಬೇಕಾಗ್ತದೆ. ನಿಮ್ಗೆ ಆ ಶನಿಯಿಂದ ಏನು ಸುಖ ಕೊಡ್ತಾನೆ ಅಂತ ಹೇಳಲಿಕ್ಕಾಗೋದಿಲ್ಲ, ಸುಳ್ಳು ಹೇಳ್ಬಾರ್ದು. ಸೊ ಅಷ್ಟಮ ಶನಿ ಪ್ರಭಾವ ನಿಮ್ಗೆ ಇದೆ. ಹಾಗೆಯೇ ಹೊರಗಿನವರಿಂದ ನಿಮ್ಗೆ ಅವಮಾನ ಕೂಡ ಆಗ್ಬೋದು, ನಿಮ್ಮ ಘನತೆಗೆ ಧಕ್ಕೆ ಕೂಡ ಉಂಟಾಗುವ ಕಾರ್ಯಗಳು ಹೊರಗಡೆಯಿಂದ ನಡೀತದೆ ಅಂತಾನೆ ಹೇಳ್ತೀನಿ. ಹಾಗೇನೆ ನಿಮ್ಮ ಕೆಲಸ ಎಲ್ಲ ಸ್ಲೋ ಆಗ್ತದೆ, ಆಯ್ತಾ? ನೀವು ಎಕ್ಸ್ಪೆಕ್ಟ್ ಮಾಡಿದ ದಿನದಲ್ಲಿ ಯಾವುದನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ನಿಮ್ಮ ಆಫೀಸ್ ವರ್ಕ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ವರ್ಕ್ ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ, ಏನಾದರೂ ಒಂದು ಅಡೆತಡೆಗಳು ಬರ್ತಾ ಇರ್ತದೆ. ಹರ್ಡಲ್ ಥರ ಶನಿ ಒಂದು ಸ್ಪೀಡ್ ಬ್ರೇಕರ್ ಥರ ಇರ್ತಾನೆ. ನೀವೇನೋ ಸರಾಗವಾಗಿ ಕೆಲಸ ಮಾಡ್ಕೊತ ಹೋದ್ರೆ ಅಲ್ಲಿ ಬ್ರೇಕ್ ಹಾಕ್ತಾನೆ, ತಡಿತಾನೆ ಏನೇನೋ ಪ್ರಾಬ್ಲಮ್ ಇಂದ, ಹಾಗಾಗಿ ಡಿಲೇ ಆಗ್ತದೆ. ಬಟ್ ನಿಮ್ಮ ಲಗ್ನವನ್ನ ಚೆಕ್ ಮಾಡ್ಕೊಳ್ಳಿ, ಆಯ್ತಾ? ಎಲ್ಲ ಲಗ್ನಕ್ಕೆ ಶನಿ ಕೆಟ್ಟದನ್ನ ಮಾಡಲ್ಲ. ನಿಮ್ಮ ಲಗ್ನದ ಆಧಾರದ ಮೇಲೆ ಶನಿಯ ಪ್ರಭಾವ ಕೂಡ ಇರ್ತದೆ. ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇರೋದ್ರಿಂದ ನಿಮಗೆ ಅಷ್ಟಮ ಶನಿ ಕಾಡ್ತಾ ಇದೆ. ಅಷ್ಟಮ ಶನಿಯಿಂದ ಆಯುಸ್ಸು ಅಂತ ಏನು ಭಯಪಡುವ ಅಗತ್ಯ ಇಲ್ಲ, ಆಯಸ್ಸು ಅರ್ಧ ಆಯಸ್ಸು ಏನಾಗಲ್ಲ. ಬಟ್ ನರಳಾಟ, ನೋವು ಇದೆಲ್ಲ ಇರ್ತದೆ ಅಂತಾನೆ ಹೇಳ್ಬೋದು. ಜನರು ನಿಮ್ಮ ಮೇಲೆ ಕಣ್ಣು ಹಾಕ್ಬೋದು, ಆಯ್ತಾ? ಜನರ ದೃಷ್ಟಿ ಬೀಳ್ತದೆ. ಹಾಗಾಗಿ ದೃಷ್ಟಿ ಬೀಳುವಂತ ಕೆಲಸ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ. ಹೊಸ ಬಟ್ಟೆ, ಜ್ಯುವೆಲ್ರಿ ಹಾಕೊಂಡು ಓಡಾಡೋದು, ಹೈಫೈ ಜೀವನ ಲೀಡ್ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ. ಇದ್ರೂನು ಕೂಡ ತಕ್ಕ ಮಟ್ಟಿಗೆ ಇಟ್ಕೊಳ್ಳಿ. ಫುಲ್ ಶೋ ಆಫ್ ಮಾಡೋದೆಲ್ಲ ಬೇಕಾಗಿಲ್ಲ. ಯಾಕಂತಂದ್ರೆ ಕೆಟ್ಟ ದೃಷ್ಟಿ ಬಿದ್ದರೆ ಆಮೇಲೆ ನಿಮಗೆ ಕೆಟ್ಟದಾಗ್ತದೆ.
ಆಮೇಲೆ ಈ ರೋಗಗಳು ಬಂದ್ರೂ ಅಷ್ಟೇ, ವ್ಯಾಧಿಗಳು ಬಂದ್ರೂ ಸಡನ್ ಆಗಿ ಹೋಗಲ್ಲ. ಮುಂಚೆ ಎಲ್ಲ ಒಂದ್ ಮಾತ್ರೆ ತಗೊಂಡ್ರೆ ಅಥವಾ ಮೂರ್ ದಿನಕ್ಕೆ ಹೋಗ್ತಾ ಇರೋದು, ಇವತ್ತು ಆ ದಿನ ಒಂದ್ ತಿಂಗಳ ತನಕ ಎಕ್ಸ್ಟೆಂಡ್ ಆಗ್ತಾ ಇರ್ತದೆ. ಹಾಗಾಗಿ precaution is better than cure ಅಂತಾರಲ್ಲ, ಯಾವುದೇ ವ್ಯಾಧಿ ರೋಗ ನಿಮ್ಮ ಹತ್ರ ಬರ್ದೇ ಇರೋ ತರ ನೋಡ್ಕೊಳ್ಳಿ. ಒಳ್ಳೆಯ ಆಹಾರ ಸೇವನೆ ಮಾಡೋದಾಗಿರ್ಬೋದು, ವ್ಯಾಯಾಮ, ಯೋಗ, ಪ್ರಾಣಾಯಾಮ ಇವುಗಳನ್ನೆಲ್ಲ ನಿಮ್ಮ ಏನು ದಿನಚರಿಯಲ್ಲಿ ಅಡಾಪ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಒಳ್ಳೆಯದನ್ನ ಥಿಂಕ್ ಮಾಡೋದಾಗಿರ್ಬೋದು, ಇವೆಲ್ಲ ಒಂದು ಏನು ಒಳ್ಳೆಯ ಹವ್ಯಾಸ ಬೆಳೆಸ್ಕೊಳ್ಳೋದ್ರಿಂದ ನಿಮ್ಮ ದೇಹ ಕೂಡ ಚೆನ್ನಾಗಿರ್ತದೆ ಅಂತಾನೆ ಹೇಳ್ಬೋದು. ಈಗ ಈ ಟೈಮಲ್ಲಿ ಅಷ್ಟಮ ಶನಿ ಟೈಮಲ್ಲಿ ವ್ಯಾಧಿ ಬಂದ್ರೆ ಅಷ್ಟು ಈಸಿಯಾಗಿ ಹೊರಗಡೆ ಅಂದ್ರೆ ನಿವಾರಣೆ ಆಗಲ್ಲ. ಕೋಪದ ಮೇಲೆ ಸ್ವಲ್ಪ ಹಿಡಿತಾ ಇರಲಿ, ಮಾತಿನ ಮೇಲೆ ಸ್ವಲ್ಪ ಹಿಡಿತಾ ಇರಲಿ. ಹಾಗಂತ ಎಲ್ಲದಕ್ಕೂ ಭಯಪಡುವ ಅಗತ್ಯ ಇಲ್ಲ. ಹೊಸ ಹೊಸ ಒಳ್ಳೊಳ್ಳೆ ಜನರ ಪರಿಚಯವಾಗ್ತದೆ, ಒಳ್ಳೊಳ್ಳೆ ವಿಚಾರಗಳನ್ನು ಅವರಿಂದ ತಿಳ್ತೀರಾ, ನಿಮ್ಮ ಲೈಫಿಗೆ ಅಡಾಪ್ಟ್ ಮಾಡ್ಕೊಳ್ತೀರಾ, ಒಳ್ಳೆ ಬದಲಾವಣೆಯನ್ನು ಕಾಣ್ತೀರಾ. ಕಟಕ ರಾಶಿಯವರು ಈ ವರ್ಷ ಸ್ವಲ್ಪ ಪ್ರಯತ್ನವನ್ನ ಜಾಸ್ತಿ ಮಾಡ್ಬೇಕಾಗ್ತದೆ. ನಿಮ್ಗೆ ಅದೃಷ್ಟ ಎಲ್ಲ ಟೈಮಲ್ಲೂ ಕೈ ಹಿಡಿತದೆ ಅಂತಿಲ್ಲ, ಅದೃಷ್ಟ ಇದೆ ಅಂದ್ರೆ ಫಿಫ್ಟಿ ಫಿಫ್ಟಿ, ಕೆಲವೊಂದಕ್ಕೆ ಕೈ ಹಿಡಿತದೆ, ಕೆಲವೊಂದಕ್ಕೆ ಕೈ ಹಿಡಿಯಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನ ಸ್ವಲ್ಪ ಏನು ಜಾಸ್ತಿನೇ ಇರ್ಬೇಕಾಗ್ತದೆ ಎಲ್ಲದಕ್ಕೂ. ಬಟ್ ಅಷ್ಟಮ ಶನಿಯಿಂದ ಭಯಪಡುವ ಅಗತ್ಯ ಇಲ್ಲ. ಯಾಕಂತಂದ್ರೆ ಇಪ್ಪತ್ತೊಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಸರಿಸುಮಾರು ಒಂದು ಐದು ತಿಂಗಳ ತನಕ ಶನಿ ವಕ್ರಿ ಆಗ್ತಾನೆ, ಅಂದ್ರೆ ಹಿಮ್ಮುಖ ಚಲನೆಯನ್ನ ಮಾಡ್ತಾನೆ. ಆವಾಗ ನಿಮ್ಗೆ ಅಷ್ಟಮ ಶನಿಯ ಯಾವುದೇ ಒಂದು ಏನು ಪ್ರಭಾವ, ಕೆಟ್ಟ ಪರಿಣಾಮ ಬೀರೋದಿಲ್ಲ ಅಂತಾನೆ ಹೇಳ್ಬೋದು. ಏನೆಲ್ಲ ಕೆಟ್ಟದಾಗ್ತಾ ಇದೆ ಅದ್ರದ್ದು ಆಪೋಸಿಟ್ ಆಗ್ತದೆ, ಅಂದ್ರೆ ಒಳ್ಳೇದಾಗ್ತದೆ. karkataka rashi ಸಾಧ್ಯವಾದರೆ ಈ ವರ್ಷ ಒಂದು ಶನಿ ಶಾಂತಿಯನ್ನ ಮಾಡ್ಕೊಳ್ಳಿ. ಆದಷ್ಟು ಜನವರಿ ಸ್ಟಾರ್ಟಿಂಗ್ ಅಲ್ಲೇ ಮಾಡ್ಕೊಂಡ್ಬಿಡಿ, ಆಯ್ತಾ? ಒಳ್ಳೇದು. ಆಲ್ರೆಡಿ ನಿಮ್ಗೆ ಅಷ್ಟಮ ಶನಿ ಶುರುವಾಗಿದೆ, ಇಷ್ಟರೊಳಗಡೆ ಮಾಡ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ವಿಡಿಯೋ ಯಾವಾಗ ನೋಡ್ತೀರೋ ಆ ಕೂಡ್ಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕಂತಂದ್ರೆ ಅಷ್ಟಮ ಶನಿ ತುಂಬಾ ಏನು ಕೆಟ್ಟದನ್ನ ಮಾಡ್ತಾನೆ, ಮಾಡಲ್ಲ ಅಂತಿಲ್ಲ. ಅದಕ್ಕಾಗಿ ಸ್ವಲ್ಪ ಶಾಂತಿಯನ್ನ ಮಾಡ್ಕೊಂಡ್ರೆ ಉಂಟಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರೋ ಕಷ್ಟ ಅಟ್ಲೀಸ್ಟ್ ಒಂದು ತರ್ಟಿ ಫೋರ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗ್ತದೆ. ಅದು ತುಂಬಾ ಉಪಯುಕ್ತ ಅಂತಾನೆ ಹೇಳ್ತೀನಿ. ಆ ಕೆಲವೊಂದು ಟೆಂಪಲ್ಗಳಲ್ಲಿ ಸಾಮೂಹಿಕ ಶನಿ ಶಾಂತಿ ಮಾಡ್ತಾರೆ, ಅವಾಗ ಹೆಚ್ಚು ಖರ್ಚಾಗಲ್ಲ. ಸೊ ಅದ್ರಲ್ಲಿ ಭಾಗಿಯಾದ್ರೆ ತುಂಬಾ ಒಳ್ಳೇದು. ಹಾಗೇನೆ ಸಾಧ್ಯವಾದ್ರೆ ನೀಲಿ ವಸ್ತ್ರವನ್ನ ದಾನ ಕೊಡೋದಾಗಿರ್ಬೋದು, ಕರಿ ಎಳ್ಳನ್ನ ದಾನ ಕೊಡೋದಾಗಿರ್ಬೋದು, ಆ ಬೇಕಾದವರಿಗೆ, ಬಡವರಿಗೆ ಅಥವಾ ದೇವಸ್ಥಾನಕ್ಕೆ ಕೊಟ್ಟರು ಪರವಾಗಿಲ್ಲ, ಅದು ಬಡವರಿಗೆ ತಲುಪ್ತದೆ. ಇನ್ನ ರಾಹು ವಿಷಯಕ್ಕೆ ಬಂದ್ರೆ ಒಂಬತ್ತನೇ ಮನೆಯಲ್ಲಿ ನಿಮ್ಮ ನವಮ ಸ್ಥಾನದಲ್ಲಿ ರಾಹು ಇದ್ದಾನೆ. ಅದು ನಿಮ್ಗೆ ಭಾಗ್ಯ ಸ್ಥಾನ. ಭಾಗ್ಯ ಸ್ಥಾನದಲ್ಲಿರುವ ಕ್ರೂರ ಗ್ರಹ ಭಾಗ್ಯವನ್ನೇ ಕೊಡ್ತಾನೆ. ಬಟ್ ಏನು ಒಳ್ಳೆಯ ಗ್ರಹ ಕೊಟ್ಟಷ್ಟು ಕೊಡ್ಲಿಲ್ಲ ಅಂದ್ರೂ ಕೂಡ ಕೆಟ್ಟದನ್ನ ಮಾಡಲ್ಲ ನಿಮ್ಗೆ ರಾಹು, ಒಳ್ಳೆಯದನ್ನೇ ಮಾಡ್ತಾನೆ. ಲಾಭದಲ್ಲಿರುವ ರಾಹುವಿನಿಂದ ಏನು ನಿಮ್ದು ನೀವು ನೂರು ರೂಪಾಯಿ ಬರಬೇಕು ಅಂತ ಇದ್ರೆ ಒಂದು ಐವತ್ತು ಅರವತ್ತು ಎಪ್ಪತ್ತು ರೂಪಾಯಿ ತನಕನಾದ್ರೂ ಬರ್ತದೆ. ಹಂಡ್ರೆಡ್ ಪರ್ಸೆಂಟ್ ಬರ್ಲಿಲ್ಲ ಅಂತ ಅಂದ್ರೂ ಬೇರೆ ಗ್ರಹ, ಫಾರ್ ಎಕ್ಸಾಂಪಲ್ ನಿಮ್ಗೆ ಗುರು ಇದ್ರೆ ಲಾಭದಲ್ಲಿ ತುಂಬಾ ಹಂಡ್ರೆಡ್ ಹಂಡ್ರೆಡ್ ಕೊಡ್ತಾನೆ. ಆದ್ರೆ ಅದೇ ಪ್ಲೇಸಲ್ಲಿ ರಾಹು ಇದ್ರೆ ಹಂಡ್ರೆಡ್ ಬೇಡ, ಒಂದು ಸೆವೆಂಟಿ ಪರ್ಸೆಂಟ್ ಸಿಗ್ತದೆ ಅನ್ನೋ ತರ ಅಷ್ಟೇ.
ಇನ್ನ ನಿಮ್ಮ ತೃತೀಯ ಭಾವದಲ್ಲಿ ಕೇತು ಇದ್ದಾನೆ. ಕೇತು ಕೂಡ ತೃತೀಯ, ರಾಹು ಅಥವಾ ಕೇತು ಇಬ್ಬರೂ ಕೂಡ ಮೂರ್ ಮೂರನೇ ಮನೆಯಲ್ಲಿದ್ರೆ ತುಂಬಾನೇ ಒಳ್ಳೇದು. ಅದರಲ್ಲಿ ತೃತೀಯದಲ್ಲಿ ಕೇತು ಇರೋದ್ರಿಂದ ಧೈರ್ಯ, ಸ್ಥೈರ್ಯ, ಮನೋಬಲ ಇದೆಲ್ಲ ಬರ್ತದೆ ನಿಮ್ಗೆ. ಬಂಧು ಭಗಿನಿಯರ ಆಶೀರ್ವಾದ, ನಿಮ್ಮ ಹೆತ್ತವರ ಆಶೀರ್ವಾದ, ಹಾಗೇನೆ ಹಣಕಾಸಿನ ಏನಾದ್ರು ತೊಂದರೆ ಇದ್ರೆ ಅದು ಬಗೆಹರಿಯುವಂಥದ್ದು, ಭೂಮಿಯ ವಿವಾದ ನಡೀತಾ ಇದ್ರೆ ಅದು ಬಗೆಹರಿಯುವಂಥದ್ದು, ಆಸ್ತಿ ಮನೆ ನಿಮ್ಮ ಪಾಲಾಗುವಂಥದ್ದು ಏನಾದ್ರು ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದ್ರೆ. ಸೊ ಒಟ್ಟಾರೆಯಾಗಿ ತೃತೀಯ ಭಾವದಲ್ಲಿರುವಂತಹ ಕೇತುವಿನಿಂದ ನಿಮಗೆ ಒಳ್ಳೆಯ ಫಲನೇ ಇದೆ. ಇನ್ನು ಗುರುವಿನ ಕತೆ ನೋಡೋದಾದ್ರೆ ದಶಮ ಮತ್ತೆ ಹನ್ನೊಂದನೇ ಮನೆಯಲ್ಲಿ ಇರ್ತಾನೆ. ಏಪ್ರಿಲ್ ಎಂಟು ತನಕ ದಶಮದಲ್ಲಿ ಇದ್ರೆ ಮೇ ಒಂದರಿಂದ ಹನ್ನೊಂದು ಅಂದ್ರೆ ವೃಷಭ ರಾಶಿಗೆ ಸಂಚಾರವನ್ನ ಮಾಡ್ತಾನೆ. ನಿಮ್ಗೆ ಗುರು ಬಲ ಇಲ್ಲ, ಬಟ್ ಗುರು ಯೋಗ ಇದೆ ಅಂತ ಹೇಳ್ಬೋದು. ವೃತ್ತಿ ಸ್ಥಾನದಿಂದ ಭಾಗ್ಯ ಸ್ಥಾನಕ್ಕೆ ನಿಮ್ಮ ಗುರುವಿನ ಪಯಣ ಆಗ್ತದೆ. ವೃತ್ತಿ ಸ್ಥಾನದಲ್ಲಿದ್ದ ಗುರುವಿನಿಂದ ವೃತ್ತಿಯಲ್ಲಿ ಅಭಿವೃದ್ಧಿ ಹೊಂದ್ರೆ ಭಾಗ್ಯ ಸ್ಥಾನದಲ್ಲಿ ಬರುವಂತಹ ಗುರುವಿನಿಂದ ಭಾಗ್ಯೋದಯವಾಗ್ತದೆ ಅಂತಾನೆ ಹೇಳ್ಬೋದು. ದಶಮ ಸ್ಥಾನದಲ್ಲಿರುವ ಗುರುವಿನಿಂದಾಗಿ ನಿಮ್ಗೆ ಮಾತಿಗೆ ಬಲ ಬರ್ತದೆ, ಆಯ್ತಾ? ಆ ಏನೋ ಒಂದು ಜಡ್ಜ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ನಿಮ್ಮ ಮಾ ಮಾತನ್ನ ಬಂಡವಾಳ ಆಗಿಸಿಕೊಂಡು ಏನು ಕೆಲಸ ಮಾಡ್ತೀರೋ ಅವರಿಗೆ ಆ ವೃತ್ತಿಯಲ್ಲಿ ತುಂಬಾನೇ ಒಂದು ಅಭಿವೃದ್ಧಿ ಕಾಣ್ತೀರಾ ನೀವು ಅಂತಾನೆ ಹೇಳ್ಬೋದು ದಶಮ ಸ್ಥಾನದಲ್ಲಿರುವ ಗುರುವಿನಿಂದಾಗಿ. ಈ ಪತ್ರಕರ್ತರು, ಮೇಧಾವಿಗಳು, ಹಾಗೇನೆ ಜ್ಞಾನಿಗಳು, ಪಂಡಿತರು ಇವರೆಲ್ಲ ಏನು ದಶಮದಲ್ಲಿರುವಾಗ ತಮ್ಮ ಕ್ಷೇತ್ರದಲ್ಲಿ ತುಂಬಾನೇ ಅಭಿವೃದ್ಧಿಯನ್ನ ಕಾಣ್ತಾರೆ ಗುರು ದಶಮದಲ್ಲಿದ್ದಾಗ. ವ್ಯಾಪಾರಸ್ಥರಿಗೂ ಕೂಡ ದಶಮದಲ್ಲಿರುವ ಗುರುವಿನಿಂದ ತುಂಬಾನೇ ಒಳ್ಳೇದಾಗ್ತದೆ ಅಂತಾನೆ ಹೇಳ್ಬೋದು. ವ್ಯಾಪಾರ ಚೆನ್ನಾಗಿ ನಡೀತದೆ. ಕೃಷಿ ಹಾಗೂ ಕೃಷಿಯೇತರ ಕೆಲಸಗಳನ್ನ ಮಾಡೋರ್ಗೂ ಕೂಡ ಗುರುವಿನಿಂದ ತುಂಬಾ ಒಳ್ಳೇದಿದೆ. ಬಾಹ್ಯಾಕಾಶದಲ್ಲಿ ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ, ಏರೋಪ್ಲೇನ್ ಅಲ್ಲಿ ಕೆಲಸ ಮಾಡೋದು ಅಥವಾ ಏರೋಪ್ಲೇನ್ ನ ಬಿಡಿಭಾಗಗಳ ತಯಾರಿ ಮಾಡುವಲ್ಲಿ, ರಾಕೆಟ್ಗಳ ತಯಾರಿ ಮಾಡುವಲ್ಲಿ ಕೆಲಸ ಮಾಡ.